ಏನಿಲ್ಲ, ಈಗ ಕೆಳ ಹಂತದಲ್ಲಿ ಬೂತ್ ಮಟ್ಟದಲ್ಲಿ ಮತದಾರರನ್ನ ಬೂತಕ್ಕೆ ಕರ್ಕೊಂಡು ಬಂದು ಮತ ಹೆಂಗೆ ಹಾಕ್ಸೋದ್ರ ಬಗ್ಗೆ ಭಾಳ ಸೂಕ್ಷ್ಮ ಆದಂಥ ಅನೇಕ ವಿಚಾರಗಳನ್ನು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಈ ಒಂದು ಸಮಿತಿ ಏನು ಮಾಡಿದ್ದಾರೆ, ಚುನಾವಣಾ ಸಮಿತಿ ಅಲ್ಲಿ ಈ ಎಲ್ಲ ವಿಚಾರಗಳನ್ನು ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಈಗಾಗಲೇ ಪೂರ್ಣ ಪ್ರಮಾಣದ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ 400 ಸೀಟ್ಗಳನ್ನ ನಾವು ಗೆಲ್ಲೇಬೇಕು ಅನ್ನುವಂಥದ್ದು ಒಂದು ಪೂರ್ವಭಾವಿ ಸಭೆಯನ್ನು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯದ ಉಸ್ತುವಾರಿ ಏನು ಕರೆದಿದ್ರು, ಏನು ನಮಗೆ ಮಾರ್ಗದರ್ಶನ ಮಾಡಬೇಕು ಈಗಾಗಲೇ ಮಾಡಿದ್ದಾರೆ.
ಈ ರಮೇಶ್ ಜಾರಕಿಹೊಳಿ ಅವರು ಗೈರಾಗಿದ್ದಾರೆ.
ಏನು ಯಾವುದಾದ್ರೂ ಅವ್ರ ಮನ್ಯಾಗ ಲಗ್ನದಾಗೈತೆ ಮೊನ್ನೆ ಮಗಂದು, ದೇವ್ರಿಗೆ ಇವ್ರಿಗೆ ಅದು ಹೋಗೋದು ಅದು ಇರ್ಬೇಕ್ರಿ, ಅದಕ್ಕೆಲ್ಲ ಹೋಗಿರ್ಬೇಕು ದೇವ್ರಿಗೆ.
ಸರ್, ಅಭ್ಯರ್ಥಿಗಳ ಬಗ್ಗೆ ಏನಾದ್ರು ಚರ್ಚೆ ಐತೆ?
ಅಭ್ಯರ್ಥಿಗಳದ್ದು ಈಗಾಗಲೇ ಎಲ್ಲ ಲೋಕಸಭಾ ಕ್ಷೇತ್ರಗಳಿಗೆ ಇಬ್ಬಿಬ್ಬರು ವೀಕ್ಷಕರು ಬಂದು ಮಾಹಿತಿ ತೊಗೊಂಡೋಗಿದ್ದಾರೆ. ಮಾಹಿತಿ ಸಲ್ಲಿಸ್ಯಾರ. ಮೂರು ಮೂರು ಹೆಸರೇನೋ ಹೋಗ್ಯಾವ ನಮಗೂ ಗೊತ್ತಿದೆ. ಅಂತಿಮವಾಗಿ ಕೇಂದ್ರ ಹೈಕಮಾಂಡು ಅವರದೇ ಆದಂಥ ಒಂದು ಸರ್ವೆ ಮತ್ತು ಕಾರ್ಯಕರ್ತರ ಭಾವನೆ ನೋಡಿಕೊಂಡು ಸೂಕ್ತ ವ್ಯಕ್ತಿಗಳಿಗೆ ಈ ಒಂದು ಕೊಡಬೇಕು. ನಮ್ದು ಮೂರು ಕಡೆ ಇದೆ, ನಾವು ಎಲ್ಲೂ ನಿಲ್ಲೋದಿಲ್ಲ.
ಎಲ್ಲೆಲ್ಲ ಐತೆ ಸರ್?
ಬಾಗಲಕೋಟೆ, belagavi, ಕೊಪ್ಪಳ ಮೂರು ಕಡೆನೂ ಇದೆ. ನಾ ಎಲ್ಲಿಯೂ ನಿಲ್ಲೋದಿಲ್ಲ. ನಾನು 28 ಲೋಕಸಭೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡ್ತೀನಿ. ನಾ ಯಾವ ಪರಿಸ್ಥಿತಿಯಲ್ಲೂ ಲೋಕಸಭೆಗೆ ನಾ ಸ್ಪರ್ಧೆಗೆ ನಾನು ಅಭ್ಯರ್ಥಿ ಅಲ್ಲ.
ನೀವು ಯಾರಿಗಾದ್ರೂ ರೆಕಮೆಂಡ್ ಮಾಡ್ತೀರಾ ಅಥವಾ ಯಾರು ಕೊಡ್ತಾರೋ ಅವ್ರ ಪರವಾಗಿ ಕೆಲಸ?
ಯಾರು ಬೇಕಾದವ್ರ ಪಾರ್ಟಿ ಯಾರು ಕೊಡ್ತಾರೋ ಅವ್ರಿಗೆ ಕೆಲಸ ಮಾಡೋದು ಅಷ್ಟೇ. ಅವರು ಹೈಕಮಾಂಡ್ ಏನು ನಿರ್ಣಯ ಮಾಡ್ತದೆ ಅದಕ್ಕೆ ನಾವೆಲ್ಲ ಕಡೆ ಪ್ರಾಮಾಣಿಕವಾಗಿ ನಮ್ಮ 28 ಲೋಕಸಭಾ ಗೆಲ್ಲಬೇಕು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಭಾರತ ಭವಿಷ್ಯದಲ್ಲಿ ಮೂರನೆಯ ಆರ್ಥಿಕ ಶಕ್ತಿ ಆಗಬೇಕು, ಆದಷ್ಟು ಬೇಗನೆ ದೇಶದಲ್ಲಿ ಸಮಾನ ನಾಗರಿಕ ಸಂಹಿತೆ ಬರಬೇಕು. ಇದು ನಮ್ಮ ಕಲ್ಪನೆ ಅಷ್ಟೇ.